ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸಾವಿರಾರು ವರ್ಷಗಳ ಹಿಂದೆ ಭೂಮಿಯ ಮೇಲೆ ದೈತ್ಯಾಕಾರದ ಜೀವಿಗಳು ವಾಸವಾಗಿದ್ದವು ಎಂದು ಸಾಕಷ್ಟು ಇತಿಹಾಸ ಹಾಗೂ ಪುರಾಣಗಳಲ್ಲಿಯೂ ಕೂಡ ಉಲ್ಲೇಖ ಇದೆ. ಹಾಗೆ ಇಂದಿನ ವಿಜ್ಞಾನ ಲೋಕವೂ ಕೂಡ ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕಿದೆ. ಆದರೆ ಇಂದಿನ ಜಗತ್ತಿನಲ್ಲಿ ಹಿಂದೆ ಇದ್ದಂತೆ ದೈತ್ಯಾಕಾರದ ಜೀವಿಗಳು ಇಂದು ನಮಗೆ ನೋಡಲು ಸಿಗುವುದಿಲ್ಲ. ಹಾಗೆ ಇದ್ದರೂ ಕೂಡ ದಟ್ಟವಾದಂತಹ ಅರಣ್ಯಗಳ ಮಧ್ಯೆ ಆ ಜೀವಿಗಳು ವಾಸ ಮಾಡುತ್ತದೆ. ಹಾಗೆ ಸಮುದ್ರದ ಆಳದಲ್ಲಿ ವಾಸಿಸುವ ತಿಮಿಂಗಲಗಳು ಹಾಗೂ ಅದಕ್ಕಿಂತ ದೊಡ್ಡ ಜೀವಿಗಳು ಇದೆ ಎಂದು ಹೇಳುತ್ತಾರೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಪುರಾಣಗಳಲ್ಲಿ ಹಾಗೂ ಧರ್ಮ ಗ್ರಂಥಗಳಲ್ಲಿಯೂ ಕೂಡ ದೊಡ್ಡ ದೊಡ್ಡ ಜೀವಿಗಳ ಬಗ್ಗೆ ಸಾಕಷ್ಟು ಉಲ್ಲೇಖ ಇರುವಂಥದ್ದು. ಮಹಾಭಾರತ, ರಾಮಾಯಣ, ಭಾಗವತ ಪುರಾಣಗಳಲ್ಲಿಯೂ ದೊಡ್ಡ ದೊಡ್ಡ ಜೀವಿಗಳ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇದೆ. ವೀಕ್ಷಕರೇ, ಅದೇ ರೀತಿ ದೈತ್ಯಾಕಾರದ ಹಾವಿನ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ನೋಡೋಣ. ನಲವತ್ತೇಳು ಮಿಲಿಯನ್ ವರ್ಷಗಳಷ್ಟು ಹಳೆಯದಾದ vasuki_indicus ಹಾವು ಭೂಮಿಯ ಮೇಲೆ ಪತ್ತೆಯಾಗಿದೆ. ಈ ಹಾವಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಹಾವುಗಳು ಈ ಹಾವುಗಳು ಅಂದರೆ ನಮಗೆಲ್ಲರಿಗೂ ಒಂದು ರೀತಿಯ ಭಯವಾಗುತ್ತದೆ. ಏಕಂತ ಹೇಳಿದರೆ ಹಾವು ಕಡಿತದಿಂದ ಕೆಲವೊಮ್ಮೆ ಜೀವ ಹೋಗುವ ಸಾಧ್ಯತೆಗಳು ಬಹಳಷ್ಟು ಇರುತ್ತದೆ. ಹಾಗೆ ಹಾವುಗಳು ಬೇರೆ ಜೀವಿಗಳ ರೀತಿಯಲ್ಲ, ಹಾವುಗಳು ಬದುಕುವ ರೀತಿಯೇ ಬೇರೆ ರೀತಿ. ಎಲ್ಲ ಜೀವಿಗಳು ಒಂದು ರೀತಿಯಾಗಿ ಬದುಕಿದರೆ ಇನ್ನು ಹಾವೇ ಒಂದು ರೀತಿಯಾಗಿ ಬದುಕುತ್ತದೆ. ಹಾವಿನ ಜೀವನ ಶೈಲಿಯೇ ಬೇರೆ ರೀತಿಯಾಗಿ ಇರುತ್ತದೆ. ವೀಕ್ಷಕರೇ, ಈ ದೈತ್ಯಾಕಾರದ vasuki_indicus ಎನ್ನುವಂತಹ ಹಾವು ಭೂಮಿಯ ಮೇಲೆ ಇತ್ತು ಅನ್ನೋದಕ್ಕೆ ಈಗ ಸಾಕ್ಷ್ಯಾಧಾರಗಳು ಸಿಕ್ಕಿದೆ. ಹಾಗೆ ನಮ್ಮ ಪುರಾಣಗಳಲ್ಲಿ ಕೂಡ ಹೇಳಿರುವಂತೆ ವಾಸುಕಿ ಎನ್ನುವಂತಹ ಸರ್ಪ ಭೂಮಿಯ ಮೇಲೆ ಇತ್ತು. ಆ ಸರ್ಪವನ್ನ ಬಳಸಿಕೊಂಡು ದೇವತೆಗಳು ಸಮುದ್ರ ಮಥನವನ್ನ ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಹೌದು ವೀಕ್ಷಕರೇ, ದೇವತೆಗಳು ಹಾಗೂ ದೈತ್ಯರು ಅಮೃತಕ್ಕಾಗಿ ಅಮೃತಪಾನವನ್ನ ಮಾಡುವುದಕ್ಕಾಗಿ ಸಮುದ್ರ ಮಥನವನ್ನ ಮಾಡಲು ತೀರ್ಮಾನವನ್ನ ಮಾಡುತ್ತಾರೆ. ಆದರೆ ಸಮುದ್ರ ಮಥನವನ್ನ ಮಾಡಲು ಅವರ ಬಳಿ ಅಷ್ಟು ದೊಡ್ಡದಾದಂತಹ ಹಗ್ಗ ಅಥವಾ ದಾರಗಳು ಇರೋದಿಲ್ಲ. ಅದಕ್ಕಾಗಿ ವಾಸುಕಿ ಎನ್ನುವಂತಹ ದೈತ್ಯಾಕಾರದ ಸರ್ಪವನ್ನ ಹಿಡಿದು ಅದರ ಒಂದು ಭಾಗವನ್ನ ದೈತ್ಯರು ಹಾಗೂ ಇನ್ನೊಂದು ಭಾಗವನ್ನ ದೇವತೆಗಳು ಹಿಡಿದು ಸಮುದ್ರ ಮಥನವನ್ನ ಮಾಡಿದ್ದಾರೆ ಎಂದು ಭಾಗವತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ವಾಸುಕಿ ಎನ್ನುವಂತಹ ದೈತ್ಯಾಕಾರದ ಸರ್ಪದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಪುರಾಣಗಳಲ್ಲಿ ಇರುವಂಥದ್ದು. ಪುರಾಣಗಳಲ್ಲಿ ಇರುವಂತಹ ವಾಸುಕಿ ಸರ್ಪಕ್ಕೆ ಹೋಲಿಕೆ ಆಗುವಂತಹ ಇನ್ನೊಂದು ಹಾವು ಈಗ ವಿಜ್ಞಾನಿಗಳಿಗೆ ಪತ್ತೆಯಾಗಿದೆ. ಈ vasuki_indicus ಹಾವು ಮೂವತ್ತಾರರಿಂದ ಐವತ್ತು ಅಡಿ ಉದ್ದವಿದ್ದು, ಇದು ತಿಳಿದಿರುವ ಅತಿ ದೊಡ್ಡ ಹಾವುಗಳಲ್ಲಿ ಒಂದಾಗಿದೆ ಎಂದು ಹೇಳುತ್ತಾರೆ. ಇದು ಬಹುಶಃ ಒಂದು ಟನ್ ತೂಕವಿರಬಹುದು ಎಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ.
ನಲವತ್ತ ಏಳು ಮಿಲಿಯನ್ ವರ್ಷಗಳ ಹಿಂದೆ ಈ ಹಾವು ಭೂಮಿಯ ಮೇಲೆ ಜೀವಿಸಿತ್ತು ಎಂದು ವಿಜ್ಞಾನಿಗಳು ಈಗ ಬಹಿರಂಗಪಡಿಸಿದ್ದಾರೆ. ವೀಕ್ಷಕರೇ, ಗುಜರಾತ್ನ ಕಚ್ ಪ್ರದೇಶದಲ್ಲಿ ವಿಜ್ಞಾನಿಗಳು ಇದುವರೆಗೆ ಅಸ್ತಿತ್ವದಲ್ಲಿ ಇರುವಂತಹ ಅತಿ ದೊಡ್ಡ ಹಾವುಗಳಲ್ಲಿ ಇದೊಂದು ಹಾವೆಂದು ನಂಬಲಾಗಿದೆ. ಈ ಹಾವಿನ ಪಳವಳಿಕೆಗಳನ್ನು ಪತ್ತೆ ಮಾಡಿದ್ದಾರೆ. ಇದು ನಲವತ್ತೇಳು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಇತ್ತು ಎಂದು ಈಗ ವಿಜ್ಞಾನಿಗಳು ಹೇಳುತ್ತಿದ್ದಾರೆ. ಐಐಟಿ ರೂರ್ಕಿಯ ಡಾ ಸುನಿಲ್ ಬಾಜ್ಪೇಯಿ ಮತ್ತು ಡಾ ದೇಬಾಜಿತ್ ದತ್ ನೇತೃತ್ವದ ವಿಜ್ಞಾನಿಗಳ ತಂಡವು ಪೂರ್ಣ ಅಧ್ಯಯನವನ್ನು ನಡೆಸಿ ಅದರ ಗುರುತನ್ನು ದೃಢಪಡಿಸಿದ್ದಾರೆ. ವೀಕ್ಷಕರೇ, vasuki indicus ಹಾವಿನ ಬಗ್ಗೆ ವಿಜ್ಞಾನಿಗಳು ಐದು ಅಂಶವನ್ನ ಬಹಿರಂಗಪಡಿಸಿದ್ದಾರೆ. ವಾಸುಕಿ ಇಂಡಿಕಸ್ನ ಆವಿಷ್ಕಾರಕ್ಕೆ ವಿಜ್ಞಾನಿಗಳಿಗೆ ಸುಮಾರು ಎರಡು ದಶಕಗಳೇ ಬೇಕಾಯಿತು. ವಾಸುಕಿ ಇಂಡಿಕಸ್ನ ಆವಿಷ್ಕಾರವು ಎರಡು ಸಾವಿರದ ಐದರಲ್ಲಿ ಗುಜರಾತ್ನ ಕಚ್ನಲ್ಲಿ ಇರುವಂತಹ ಒಂದು ಗಣಿಯಲ್ಲಿ ಮೊದಲ ಪಳವಳಿಕೆಯು ಕಂಡುಬಂದವು. ಸಂಶೋಧಕರು ಚೆನ್ನಾಗಿ ಸಂರಕ್ಷಿಸಲ್ಪಟ್ಟ ಇಪ್ಪತ್ತೇಳು ದೊಡ್ಡ ಕಶೇರು ಖಂಡಗಳನ್ನು ಪತ್ತೆ ಹಚ್ಚಿದರು. ವೀಕ್ಷಕರೇ, ಈ ಪಳವಳಿಕೆಗಳನ್ನು ಅಧ್ಯಯನ ಮಾಡಲು ಸಂಶೋಧಕರು ತೆಗೆದುಕೊಂಡ ದೀರ್ಘ ಸಮಯವು ಜೀವಿಯ ಗಾತ್ರ, ನಡವಳಿಕೆ ಮತ್ತು ವರ್ಗೀಕರಣವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದೆ. ಐಐಟಿ ರೂರ್ಕಿಯ ತಂಡದ ಪ್ರಕಾರ ಇದುವರೆಗೆ ಪತ್ತೆಯಾದ ಹಾವುಗಳಲ್ಲಿ ಅತ್ಯಂತ ದೊಡ್ಡದಾಗಿದೆ ಈ ಹಾವು. ಈ ಹಾವಿನ ಕಶೇರು ಖಂಡಗಳು ಮತ್ತು ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟ ಅವಶೇಷಗಳು ಅದರ ನಿಜವಾದ ರೂಪವನ್ನು ಗುರುತಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ಎಂದು ವಿಜ್ಞಾನಿಗಳು ಹೇಳುತ್ತಿದ್ದಾರೆ. ಈ ಹಾವಿನ ಪಳವಳಿಕೆಗಳ ಗಾತ್ರ ಎಷ್ಟು ದೊಡ್ಡದು ಮತ್ತು ಎಷ್ಟು ಹಳೆಯದು ಎಂದು ನೋಡುವುದಾದರೆ, vasuki indicus ಮೂವತ್ತಾರರಿಂದ ಐವತ್ತು ಅಡಿ ಉದ್ದವಿದ್ದು ಇದು ತಿಳಿದಿರುವ ಅತಿ ದೊಡ್ಡ ಹಾವುಗಳಲ್ಲಿ ಒಂದಾಗಿದೆ ಎಂದು ಹೇಳುತ್ತಾರೆ. ಅದು ಬಹುಶಃ ಒಂದು ಟನ್ ತೂಕವಿತ್ತು. ಪರಿಸರದಲ್ಲಿ ಇರುವಂತಹ ಬೃಹತ್ ಪ್ರಾಣಿಗಳಲ್ಲಿ ಇದು ಅತಿ ದೊಡ್ಡ ಪ್ರಾಣಿಯಾಗಿತ್ತು ಎಂದು ಅಂದಾಜಿಸಲಾಗಿದೆ. ಹಾಗೆ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಬೃಹತ್ ಗಾತ್ರದ ಹಾವು ಇದಾಗಿತ್ತು. ಈ ಹಾವು ಯಾವ ರೀತಿಯ ಆಹಾರವನ್ನ ಸೇವಿಸುತ್ತಿತ್ತು, ಏನು ತಿನ್ನುತ್ತಿತ್ತು ಎಂದು ನಾವು ನೋಡೋದಾದರೆ, ವೀಕ್ಷಕರೇ, ಭಾರತೀಯ ವಾಸುಕಿ ಹಾವು ಅನೇಕ ಆಧುನಿಕ ಹಾವುಗಳಂತೆ ವಿಷಕಾರಿ ಪರಭಕ್ಷಕವಾಗಿರಲಿಲ್ಲ. ಬದಲಾಗಿ ಅದು ಸಂಕೋಚನ ಬೇಟೆಯ ವಿಧಾನ ಬಳಸಿ ನಿಧಾನವಾಗಿ ತನ್ನ ಬೇಟೆಯನ್ನ ತಿನ್ನುತ್ತಿತ್ತು. ಇದನ್ನ ಹೆಬ್ಬಾವುಗಳು ಮತ್ತು ಅನಾಕೊಂಡಗಳಂತೆ ಈ ಹಾವು ಬಹುಶಃ ನಿಧಾನವಾಗಿ ಚಲಿಸುವ, ಹೊಂಚು ಹಾಕಿ ದಾಳಿ ಮಾಡುವ ಪರಭಕ್ಷಕವಾಗಿದ್ದು, ಬೇಟೆ ತನ್ನೆಡೆಗೆ ಬರುವ ತನಕ ತಾಳ್ಮೆಯಿಂದ ಕಾಯುತ್ತಿತ್ತು ಮತ್ತು ನಂತರ ತೀವ್ರವಾಗಿ ದಾಳಿ ಮಾಡಿ ಬೇಟೆಯನ್ನ ಆಡುತ್ತಿತ್ತು ಎಂದು ಹೇಳುತ್ತಾರೆ. ವೀಕ್ಷಕರೇ, ಇಷ್ಟೊಂದು ದೊಡ್ಡ ಗಾತ್ರದ ಹಾವಿಗೆ ಬೇಟೆಯಾಡುವ ಸಂಕುಚಿತಗೊಳಿಸುವ ತಂತ್ರವು ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಒಮ್ಮೆ ಅದು ತನ್ನ ಬೇಟೆಯನ್ನ ತನ್ನ ಸುತ್ತಲೂ ಸ್ನಾಯುವಿನ ದೇಹವನ್ನು ಸುತ್ತಿಕೊಂಡರೆ ಅದರ ಒತ್ತಡವು ಬೇಟೆಯಾಡಿದ ಜೀವಿಯ ರಕ್ತ ಪರಿಚಲನೆಯನ್ನ ನಿಲ್ಲಿಸಲು ಅಥವಾ ಕ್ಷಣದಲ್ಲೇ ಉಸಿರುಗಟ್ಟಿ ಸಾಯುತ್ತಿತ್ತು. ಪಳವಳಿಕೆ ಪುರಾವೆಗಳು vasuki indicus ಸುಮಾರು ನಲವತ್ತೇಳು ಮಿಲಿಯನ್ ವರ್ಷಗಳ ಹಿಂದೆ ಇಯೋಸೀನ್ ಯುಗದಲ್ಲಿ ಭಾರತೀಯ ಉಪಖಂಡವು ಜೀವವೈವಿಧ್ಯತೆಯಿಂದ ಸಮೃದ್ಧವಾಗಿದ್ದ ಸಮಯದಲ್ಲಿ ಅಭಿವೃದ್ಧಿ ಹೊಂದಿತ್ತು ಎಂದು ಸೂಚಿಸುತ್ತದೆ.
ವೀಕ್ಷಕರೇ, ಈ ಹಾವು ಆಹಾರ ಸರಪಳಿಯಲ್ಲಿ ಅದರ ಪ್ರಾಬಲ್ಯವು ಅದನ್ನು ಅದರ ಕಾಲದಲ್ಲಿ ಅತ್ಯುನ್ನತ ಪರಭಕ್ಷಕ ಹಾವುಗಳಲ್ಲಿ ಒಂದನ್ನಾಗಿ ಮಾಡಿತ್ತು. ಈ ಇತಿಹಾಸ ಪೂರ್ವ ದೈತ್ಯವು ವಿಜ್ಞಾನಿಗಳಿಗೆ ಹಾವಿನ ವಿಕಾಸ, ಪರಿಸರ ವ್ಯವಸ್ಥೆಗೆ ಹೇಗೆ ಹೊಂದಿಕೊಂಡಿದ್ದವು ಎಂಬುದರ ಬಗ್ಗೆ ಅಮೂಲ್ಯವಾದ ಒಳನೋಟವನ್ನು ನೀಡುತ್ತಿದೆ. ಈ ಬೃಹತ್ ಹಾವಿಗೆ ಹಿಂದೂ ಪುರಾಣಗಳಲ್ಲಿಯೂ ಕೂಡ ಹೆಸರು ಬಂದಿದೆ. ವಾಸುಕಿ ಎನ್ನುವಂಥ ಹೆಸರೇ ಹಿಂದೂ ಪುರಾಣದಲ್ಲಿ ಇರುವಂಥದ್ದು. ಹಾಗೆ ಈ ಹಾವಿಗೂ ಕೂಡ ಅದೇ ಹೆಸರನ್ನ ನೀಡಲಾಗಿದೆ. ವೀಕ್ಷಕರೇ, ಈ ಹಾವಿನ ಸಂಪೂರ್ಣ ವಿಚಾರವನ್ನು ನಾವು ನೋಡಿದಾಗ ನಮಗೆ ತಿಳಿಯುವುದು ಒಂದೇ: ಇತಿಹಾಸ ಪೂರ್ವದಲ್ಲಿ ಭೂಮಿ ಹೇಗೆ ಇತ್ತು, ಭೂಮಿಯ ವಾತಾವರಣ ಹೇಗೆ ಇತ್ತು ಮತ್ತು ಈ ಹಾವು ಇಷ್ಟೊಂದು ದೈತ್ಯಾಕಾರವಾಗಿ ಬೆಳೆಯಲು ಹೇಗೆ ಸಾಧ್ಯವಾಯಿತು ಅನ್ನುವಂತಹ ಎಲ್ಲ ಮಾಹಿತಿಗಳು ಸಿಗುತ್ತದೆ. ವೀಕ್ಷಕರೇ, ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.